Hi guys, welcome back to my YouTube channel. ಬರ್ರಿ ಕೊರಿಯರ್ ಬರುತ್ತೆ, ಏನು ಬಂತ ನೋಡೋಣ.
ಈಗ ನೋಡು.
ಮತ್ತೆ ಅವ್ರ ಮುಂದೆ ಭಾಳ ಪೌರುಷ ತೋರ್ಸಕ್ ಹೋಗ್ಬೇಡ ನೀನು.
ಇದೇನು ಗುರು ಕೊರಿಯರ್ ಮೇಲೆ ಕರ್ನಾಟಕ?
ಓಹೋ.
ಅದೇನೇನ್ರಿ ಕನ್ನಡಿಗರ ಹಬ್ಬ, ಕನ್ನಡಿಗರು ಮನೆ ಮನೆಯಲ್ಲಿ ಆಚರಿಸುವಂಥ ಹಬ್ಬ ಕನ್ನಡ ರಾಜ್ಯೋತ್ಸವ ಬಂತಲ್ರಿ. ಅದ್ರ ಸಲುವಾಗಿ ಬೆಳಗಾವಿ ರಾಯಣ್ಣ ಇನ್ಸ್ಟಾಗ್ರಾಮ್ ಪುಟದಿಂದ ಟಿ ಶರ್ಟ್ನ ರಿವ್ಯೂ ಮಾಡಿದ್ರು. ಸೊ ಹಂಗಾಗಿ ಈ ಟಿ ಶರ್ಟ್ನ ನಾನು ಇರಲಿ ಅಂತ ನಾನು ಬುಕ್ ಮಾಡಿದ್ದೆ. ಸೊ ಬನ್ನಿ, ಟಿ ಶರ್ಟ್ ಬಂದತಿ, ಆ ಟಿ ಶರ್ಟ್ ಯಾವ ಥರ ಐತೆ ಅಂತಂದು ತೆಗೆದು ನೋಡೋಣಂತ.
ನನಗೆ ಬೇಡಪ್ಪ, ನೋಡಲ್ಲಿ ಯಡಿಯೂರಪ್ಪನ ಬೇಕಾದ್ರೆ ಕರ್ಕೊಂಡು ಕೊಡು, ನನಗೆ ಯಾಕೆ ನನಗೆ ಯಾಕೆ?
ಪ್ಯಾಕಿಂಗ್ ಅಂತೂ ಗಂಡು ಕಬರ್ ಮಾಡ್ಯಾರ. ಬರ್ರಿ ನೋಡೋಣ ಹೆಂಗೈತೆ ಅಂತಂದು. ಸ್ಟಾರ್ಟಿಂಗ ನಮ್ಮ ಕರ್ನಾಟಕದ ಚಿತ್ರ ತೆಗೆದ್ಬಿಟ್ಟು ಕ ಕನ್ನಡದಾಗನ ಬರ್ದಾರ ಬೆಳಗಾವಿ ರಾಯಣ್ಣ ಅಂತಂದು
ನೋಡು.
ಕಾಣಿಸ್ತಾ ಇರ್ಬೋದು ನಿಮ್ಗೆ. ಸೊ ಬರ್ರಿ ಓಪನ್ ಮಾಡೋಣ, ಇದ್ರೊಳಗೆ ಏನೈತೆ ಅಂತಂದು ನೋಡೋಣ.
ನಮ್ಮ ತಂದೆ ಹೇಳ್ಕೊಟ್ಟಿದ್ದು ದೇಶ ಅಂದ್ರೆ ಇಂಡಿಯಾ, ರಾಜ್ಯ ಅಂದ್ರೆ ಕರ್ನಾಟಕ ಅಂತ.
ಗೈಸ್ ನೋಡಿ, ಜಸ್ಟ್ ನಿಮ್ಮ ಮೊಬೈಲ್ ನಂಬರ್ ಕೊಟ್ಟು ನಿಮ್ಮ ಸೈಜ್ ಹೇಳಿದ್ರಂತ ಅವರ ಕೊರಿಯರ್ ಮಾಡ್ತಾರೆ. ಸೀಲ್ ಮುಖಾಂತರ ಕಳಿಸ್ತಾರೆ ನಿಮ್ಗೆ. ತರ್ಟಿ ಸಿಕ್ಸ್ ಸೈಜ್ ಐತಿ. ಸೊ ನೋಡೋಣ ಬರ್ರಿ ಏನು ಅಂತಂದು. ಗೈಸ್ ಕೊನೆಗೂ ಓಪನ್ ಮಾಡಿದೆ, ಇದರಲ್ಲಿ ಟಿ ಶರ್ಟ್ ಕಾಣ್ತಾ ಇರ್ಬೋದು ನಿಮ್ಗೆ. ಸೊ ಇದ್ರೊಳಗಂತೂ ಇಂಪ್ರೆಸಿವ್ ಆಗಿರೋದಂದ್ರೆ, ಸೊ ಇಲ್ಲೊಂದು ಇದನ್ನು ಕೊಟ್ಟಿದ್ದಾರೆ ಗುರು ಲಾಕೆಟ್ ಅವರು. ಸೊ ಇದು ಮಾತ್ರ ಹೆವಿ ಆಗಿದೆ. ಕನ್ನಡಕ್ಕಾಗಿ ಮತ್ತು ಕರ್ನಾಟಕಕ್ಕಾಗಿ ಹೋರಾಡಿ ಮಾಡಿದಂಥ ಅಮೋಘ ವರ್ಷ ನೃಪತುಂಗ ಅವರ ಒಂದು ಸ್ಮರಣೀಯವಾಗಿ ಈ ಒಂದು ಲಾಕೆಟ್ನ ಮಾಡಿಸಿದ್ದಾರೆ. ಸೊ ಇದು ಕನ್ನಡಿಗರ ಶೌರ್ಯವನ್ನು ತಿಳಿಸ್ತೈತಿ. ಸೊ ಇದ್ರ ಜೊತೆಗೆ ಒಂದು ಲಾಕೆಟ್ನ ಕೊಟ್ಟಿದ್ದಾರೆ ಕೀಚೈನ್ನ ಬೆಳಗಾವಿ ರಾಯಣ್ಣ ಪುಟದಿಂದ. ಸೊ ಇದು ಕೂಡ ಇಂಪ್ರೆಸಿವ್ ಆಗಿದೆ ಅಂತಲೇ ಹೇಳ್ಬೋದು. ಸೊ ಇದ್ರ ಜೊತೆಗೆ ಒಂದು ಪೆನ್ ಕೂಡ ಕೊಟ್ಟಿದ್ದಾರೆ, ನೆಲ ಕನ್ನಡ ನುಡಿ ಕನ್ನಡ ಅಂತಂದು. ಸೊ ಇದು ನಮ್ಮ ಕರ್ನಾಟಕದ ಹೆಮ್ಮೆನ ಎತ್ತಿ ಹಿಡಿತೈತೆ ಅಂತಲೇ ಹೇಳ್ಬೋದು. ಸೊ ಇದು ಮಾತ್ರ ಫುಲ್ ಇಂಪ್ರೆಸಿವ್ ಆಗಿದೆ.
ಆಮೇಲೆ ಬೇರೆ ಬೇರೆ ಬೇರೆ.
ಇದ್ರ ಜೊತೆ ಒಂದು ಟಿ ಶರ್ಟ್ ಕೂಡ ಕಳಿಸಿದ್ದಾರೆ. ಇಲ್ಲಿ ನೋಡ್ತಾ ಇರ್ಬೋದು ಯಾವ ರೀತಿಯಾಗಿ ಒಂದು ಲೋಗೋನ ಹಾಕಿದ್ದಾರೆ ಅಂತಂದು. ಸತ್ತಂತಿಹಾರನ್ನು ಬಡಿದೆಚ್ಚರಿಸು, ಕಚ್ಚಾಡುವವರನ್ನು ಒಂದುಗೂಡಿಸಿ ಒಲಿಸು ಅಂತಂದು. ಸೊ ಲೈನ್ ಮಾತ್ರ ಹೆವೆನ್ ಆಗಿದೆ. ಸೊ ಸಖತ್ತಾಗಿ ನಂಗಂತೂ ಇಷ್ಟ ಆಯಿತು. ಸೊ ನಿಮ್ಗೆ ಯಾರಿಗಾದ್ರೂ ಇಷ್ಟ ಆಗಿದ್ದರೆ ಈ ಟಿ ಶರ್ಟ್ನ ಡಿಸ್ಕ್ರಿಪ್ಷನ್ ಒಳಗೆ ಅವರು ವಾಟ್ಸಪ್ ನಂಬರ್ ಹಾಕಿರ್ತೀನಿ. ಸೊ ನೀವು ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಟಿ ಶರ್ಟ್ನ ಬುಕ್ ಮಾಡಿರಿ.
ಪೈಸೆ ಇಲ್ವಲ್ಲಪ್ಪ, ಪೈಸೆ ಇಲ್ವಲ್ಲಪ್ಪ.
ಸೊ ನವಂಬರ್ ಒಂದು ಕನ್ನಡ ರಾಜ್ಯೋತ್ಸವಕ್ಕೆ ನೀವು ಕೂಡ ಬರ್ರಿ, ನಾವು ಕೂಡ ಬರತ್ತೀವಿ, ಎಲ್ಲರೂ ಮೀಟ್ ಆಗೋಣ.
ಕನ್ನಡ ರಾಜ್ಯೋತ್ಸವ ಹತ್ರ ಬರ್ತಾ ಇದೆ. ಹೇಗಾದ್ರೂ ಮಾಡಿ ರಾಜ್ಯೋತ್ಸವನ ಈ ಸಲ ಇಲ್ಲೇ ಆಚರಣೆ ಮಾಡ್ಬೇಕು ಸರ್. ಯಾಕಂದ್ರೆ ಈ ಜಾಗ ಕನ್ನಡಿಗರದು ಅಂತ ಪ್ರಪಂಚದಲ್ಲಿ ಎಲ್ಲರಿಗೂ ಗೊತ್ತಾಗ್ಬೇಕು ಸರ್.
ಕನ್ನಡಿಗರ ಹಬ್ಬ, ಕನ್ನಡ ಹಬ್ಬ, ಕನ್ನಡಿಗರ ಮನೆ ಮನೆಯಲ್ಲಿ ಆಚರಣೆ ಮಾಡುವಂಥ ಹಬ್ಬ, ಎಲ್ಲರೂ ಸೇರಿಕೊಂಡು ಸೆಲೆಬ್ರೇಟ್ ಮಾಡೋಣಂತ. ಸೊ ಲೈನ್ ಮಾತ್ರ ನೋಡ್ತಿರ್ಬೋದು ನೀವು,
ಬಾ ಈ ತರ ಕಣ್ಣೀರ್ ಕತೆ ಸಾಹೇಬ್ರು ಬೇಜಾನ್ ಕೇಳವ್ರೆ ಬಾ.
ನೆಲದ ನೀರು ಸಾಕು ಬಾವಿಗೆ, ನೆಲದ ಭಾಷೆ ಸಾಕು ಬಾಯಿಗೆ,
ಎಷ್ಟು ಚಂದ ಅಲ್ಲ.
ಕನ್ನಡ ಕನ್ನಡ ಕನ್ನಡ. ಸೊ ಇದು ಮಾತ್ರ ಹೆವ್ವನಾಗೈತಿ ಕನ್ನಡ ದೇಶದೊಳಂತಂದು. ಸೊ ನಮ್ಮ ತಿಳಿದ್ರಂಗೆ ಕರ್ನಾಟಕ ಒಂದು ರಾಜ್ಯ. ಸೊ ಕರ್ನಾಟಕ ಒಂದು ರಾಜ್ಯ ಅಲ್ಲ, ಕರ್ನಾಟಕ ಅನ್ನೋದು ಒಂದು ದೇಶ. ಸೊ ಇಲ್ಲಿ ನೋಡ್ರಿ ಯಾವ ರೀತಿ ನಮ್ಮ ಕರ್ನಾಟಕದ ಒಂದು ಕಲೆ ವೈಭವ ಅಂತ ತಿಳಿಸುವಂಥ ಎಲ್ಲ ಚಿತ್ರದ ಪುಟಗಳನ್ನು ಇದ್ರೊಳಗೆ ಹಾಕ್ಯಾರ. ಸೊ ಟಿ ಶರ್ಟ್ ಮಾತ್ರ ಅನಾಹುತ ಅದಾವು. ನಾನು ಅವ್ರ ವಾಟ್ಸಪ್ ನಂಬರ್ನ ನನ್ನ ಯೂಟ್ಯೂಬ್ ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ. ಸೊ ನಿಮ್ಗೆ ಯಾರು ಬೇಕಲ್ಲ ಹೋಗಿ ಕ ಅವ್ರಿಗೆ ವಾಟ್ಸಪ್ನಾಗ ಮೆಸೇಜ್ ಮಾಡಿ ಟಿ ಶರ್ಟ್ನ ತರಿಸ್ಕೋರಿ. ಮತ್ತು ಈ ಸಲ ನವಂಬರ್ ಒಂದು ಕನ್ನಡ ರಾಜ್ಯೋತ್ಸವಕ್ಕೆ ನಾವು ಎಲ್ಲರೂ ಬೆಳಗಾವಿಗೆ ಹೊಂಟೀವಿ, ನೀವು ಕೂಡ ಬರ್ರಿ. ಎಲ್ಲರೂ ನಮ್ಮ ನಾಡ ಹಬ್ಬನ ಸೆಲೆಬ್ರೇಟ್ ಮಾಡೋಣ. ನಿಮ್ಮ ಅಡ್ರೆಸ್ಸಿಗೆ ಕೊರಿಯರ್ ಮಾಡ್ತಾರೆ, ಇಲ್ಲಿ ಕಾಣ್ತಾ ಇರ್ಬೋದು. ಧಾರವಾಡಕ್ಕೆ ಅವರು ಕೊರಿಯರ್ ಕಳ್ಸ್ಯಾರ. ಸೊ ವಿತಿನ್ ಟೂ ಡೇಸ್ ಒಳಗನ ಬರ್ತೈತಿ, ಏನು ಪ್ರಾಬ್ಲಮ್ ಇರಲ್ಲ. ಈ ಪ್ಯಾಕಿಂಗ್ ಮಾತ್ರ ಫುಲ್ ಇಂಪ್ರೆಸಿವ್ ಆಗಿತ್ತು ಗುರು, ನನಗಂತೂ ಭಾಳ ಇಷ್ಟ ಆಯಿತು. ಸೊ ಏನೂ ಡ್ಯಾಮೇಜ್ ಇಲ್ಲ, ಏನಿಲ್ಲ. ಸೊ ಆರ್ಡ್ರ್ ಮಾಡಿ ತರಿಸಿ.